ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ, ಕನ್ನಡ ಮಾತಾಡಿ ಕನ್ನಡಕ್ಕೋಸ್ಕರ ಓಡಾಡೋಣ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲೇ ಸತ್ತಿದೆ, ಇಲ್ಲೇ ಸಾಯ್ಬೇಕು ಅಂತಿದೀವಿ. ನಮ್ದೆಲ್ಲ ಎಲ್ಲರೂ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕಂತ ನಾವು ಎಲ್ಲ ಕೇಳ್ಕೊತೀವಿ ಅಷ್ಟೇ ಸರ್.
ಸಕ್ಕರೆ ನಾಡು ಆ, ಮಂಡ್ಯದಲ್ಲಿ ಸದ್ಯಕ್ಕೆ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇರುವಂತದ್ದು. ಸದ್ಯಕ್ಕೆ ಮುಸ್ಲಿಮರು ಕೂಡ ಆ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೆಜ್ಜೆಯನ್ನು ಹಾಕ್ತಾ ಇರುವಂತದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಅವರೇ ಇದ್ದಾರೆ, ಮಾತಾಡ್ಸೋಣ. ಸರ್, ಮೊದಲಿಗೆ ಅಖಿಲ ಭಾರತ ಕನ್ನಡ ಸಮ್ಮೇಳನ ನಡೀತಾ ಇದೆ, ತಾವು ಕೂಡ ಪಾಲ್ಗೊಂಡಿದ್ದೀರಾ, ಏನ್ ಹೇಳ್ತೀರಾ ಸರ್?
ಭಾಳ ಖುಷಿ ಆಗ್ತಿದೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾಳ ಖುಷಿ ಆಗ್ತಿದೆ ನಮಗೆ. ನಮ್ಮ ಮಂಡ್ಯ, ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ. ಭಾಳ ಖುಷಿ ಆಗ್ತಿದೆ, ಎಲ್ಲರೂ ಸೇರಿದ್ದಾರೆ. ನಾವು ಹೇಳೋದಿಷ್ಟೇ, ಎಲ್ಲಾದರೂ ಇರಿ, ಹೇಗಾದರೂ ಇರಿ, ಕನ್ನಡವಾಗಿರಿ. ಹಾಂ, ಕನ್ನಡ ಮಾತೆ ಎಲ್ಲರ ಒಂದೇ.
ಎಲ್ಲರೂ ಒಂದೇ,
ಎಲ್ಲ ಒಂದೇ.
ಅಲ್ಲ, ಹೆಚ್ಚು ಹೆಚ್ಚು ಕನ್ನಡ ಭಾಷೆಯನ್ನ ಮಾತಾಡೋದು ಮಂಡ್ಯದಲ್ಲಿ ಮಾತ್ರ ಅಂತ ಹೇಳ್ತಾರೆ ಆ, ರಾಜ್ಯದಲ್ಲಿ. ಆ ಬಗ್ಗೆ ಮಂಡ್ಯ ಬಗ್ಗೆ ಎಷ್ಟು ಫೀಲ್ ಇದೆ ಅನ್ನೋದು?
ಅದೆಲ್ಲ ಕನ್ನಡನೇ ಎಲ್ಲ ಮಾತಾಡ. ಮಂಡ್ಯ ಮಂಡ್ಯ ಜಿಲ್ಲೆನೇ ಒಂದು ಕನ್ನಡ ಜಿಲ್ಲೆನೇ ಮಾತಾಡೋದು ಮಂಡ್ ಮಂಡ್ಯ ಕನ್ನಡದಲ್ಲಿ ಒಟ್ಟಿನಲ್ಲಿ.
ನಾವು ಒಟ್ಟು ಇಪ್ಪತ್ತಾರು ವರ್ಷ ಆಯ್ತು ಸರ್, ಇಲ್ಲೇ ಬೆಳ್ದಿ ಇಲ್ಲೇ ಸತ್ತಿದ್ದೆ, ಇಲ್ಲೇ ಸಾಯ್ಬೇಕು ಅಂತಿದೀವಿ. ನಮ್ದೆಲ್ಲ ಎಲ್ಲರೂ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕಂತ ನಾವು ಎಲ್ಲ ಕೇಳ್ಕೊತೀವಿ ಅಷ್ಟೇ ಸರ್. Thank you. ಹಾ, ಒಗ್ಗಟ್ಟಾಗಿರ್ಬೇಕು ಸರ್, ನಾವೆಲ್ಲರೂ ಒಂದೇ, ಎಲ್ಲರೂ ಅಂತ ಒಂದೇನೆ.
ಜಾತಿ ಧರ್ಮ ಮತ ಭೇದ ಎಲ್ಲ
ನಾವು ಕರ್ನಾಟಕ, ನಾವು Indian, we are
ಮುಂದಿನ
ಮಾಡಬಾರ್ದು.
Indian.
ಮುಂದಿನ ಸಾವಿರಾರು ವರ್ಷಗಳ ಹಿಂದೆ ಆದ್ರೂ ಕನ್ನಡನ ಮರಿಬಾರ್ದು. ಕನ್ನಡನ ಉಳಿಯೋಕ್ಕೋಸ್ಕರ ನಾವೆಲ್ಲ ಪ್ರಯತ್ನ ಪಡ್ತಾ ಇದೀವಿ. ಎಲ್ಲರೂ ಕನ್ನಡ ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ, ಕನ್ನಡ ಮಾತಾಡಿ ಕನ್ನಡಕ್ಕೋಸ್ಕರ ಓಡಾಡೋಣ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಮಂಡ್ಯ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಾವು ಸೇರೋದೇನಂದ್ರೆ ಎಲ್ರಿಗೂ ಗೊತ್ತಾಗ್ಬೇಕು ಅಂತ ಅಲ್ಲ, ನಮ್ಮ ಮನ್ಸಲ್ಲಿ ಐತೆ, ಎಲ್ರೂ ತಿಳ್ಕೊಬೇಕಷ್ಟೆ
ಯಾಕಿಷ್ಟು ಕನ್ನಡದ ಬಗ್ಗೆ ಅಭಿಮಾನ ಯಾಕೆ?
ಸರ್. ನಾವು ಕನ್ನಡದವ್ರು, ಕನ್ನಡದಲ್ಲಿ ಅಭಿಮಾನ ಇಲ್ದೇನೆ ಯಾರು ಇರ್ತಾರೆ ಸರ್?
ಕನ್ನಡದಲ್ಲಿ ಹುಟ್ಟಿ ಕನ್ನಡದಲ್ಲಿ ಬೆಳೆದು ಕನ್ನಡ ಸ್ಕೂಲ್ ಓದಿ ಕನ್ನಡನ ಉಳಿಸಿಲ್ಲ ಅಂದ್ರೆ ಇನ್ನ ಹೆಂಗೆ?
ಇಲ್ಲೇ ಹುಟ್ಟಿ ನಾವು ನಮ್ಗೆ ಅಭಿಮಾನ ಇಲ್ಲ ಅಂದ್ರೆ, ನಾವು ಓದಿರೋದೇ ಕನ್ನಡ ಎಲ್ಲ, ಅಭಿಮಾನ ಇಲ್ಲ ಅಂದ್ರೆ ಇನ್ನೇನ್ ಇರ್ತದೆ ಸರ್?
ಇವತ್ತು ಈ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಹೆಂಗ್ ಅನ್ನಿಸ್ತಾ ಇದೆ ಸರ್?
ಸರ್ ತುಂಬಾ ಖುಷಿ ಐತೈತೆ. ನಾವಂತೂ ಯಾವಾಗ ಆಗಿತ್ತು ಮೊದಲು ಗೊತ್ತಿರ್ಲಿಲ್ಲ, ಈಗ ಆಗಿರೋದಂತೂ ತುಂಬಾ ಖುಷಿ ಐತೈತೆ ನೋಡಿ. ನಮ್ಮ ಮಂಡ್ಯದಲ್ಲಿ ಈ ತರ ಆಗೈತೆ ಅಂದ್ರೆ ನಮ್ಗೆ ಇನ್ನೂ ಖುಷಿ ಸರ್.
ಹಲವಾರು ಹಲವಾರು ಸಮುದಾಯಗಳ ಮಧ್ಯೆ ತಂದಾಕಿ ಒಂದಿಷ್ಟು ಜಗಳಗಳಾಗಿರ್ಬೋದು, ಈ ರೀತಿ ಎಲ್ಲ ನಡೀತಾ ಇರುತ್ತೆ ಸರ್.
ಹೆಮ್ಮೆ ನಾಡು ಕನ್ನಡ ನಾಡು.
ತಾವು ಆ, ಒಗ್ಗಟ್ಟಾಗಿ ಎಲ್ಲ ಸೇರ್ಕೊಂಡು ಈ ರೀತಿ ಒಂದು ಹೆಜ್ಜೆ ಆಗ್ತಾ ಇದ್ದೀರಾ, ಅದಕ್ಕೆ ಏನಂತ ಸಂದೇಶ ಕೊಡ್ತೀರಾ ನಾವು?
ಸರ್ ಯಾರು ಏನಾದ್ರೂ ಮಾಡ್ಕೊಳ್ಳಿ, ನಾವು ನಾವು ಏನ್ ಮಾಡ್ಬೇಕು ಅದ್ ಮಾಡ್ತಾ ಇರೋದು ನಮ್ ಖುಷಿ ಇದು, ಅವ್ರ ಅವ್ರ ಖುಷಿ ಇದು ನಮ್ ಖುಷಿ ಸರ್ ಅಷ್ಟೇ
ಒಟ್ಟಾರೆ ಕನ್ನಡದ ಬಗ್ಗೆ ಏನ್ ಹೇಳಕ್ಕೆ ಬಯಸ್ತೀರಿ ಸರ್?
ಸರ್. ಜೈ ಕರ್ನಾಟಕ ಸರ್. ಮಾತಾಡೋದು.
ಎಸ್, ಇದಿಷ್ಟು ಆ, ಮಂಡ್ಯದಲ್ಲಿ ನಡೀತಾ ಇರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರವಣಿಗೆ ಏನ್ ಸಾಗ್ತಾ ಇದೆ, ಅದರಲ್ಲಿ ಮುಸಲ್ಮಾನ ಸಮುದ ಸಮುದಾಯದವರು ಕೂಡ ಅದರ ಜೊತೆಗೆ ಪಾಲ್ಗೊಂಡು ಹೆಜ್ಜೆಯನ್ನ ಹಾಕ್ತಾ ಇರುವಂತಹ ಒಂದಿಷ್ಟು ಜನರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.